ನನ್ನ ಹೆಸರು ಚನ್ಕೇಶವ ಅಂತ, ಕೇಶವ ಅಂತ ಎಲ್ಲ ಕರೀತಾರೆ, AMC Keshava ಅಂತ. ನಾವಿಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಅಯಾನ್ಸ್ ಗ್ಲೋಬಲ್ ಫ್ರೂಟ್ಸ್ ಅಂತ ಒಂದು ದಾಳಿಂಬೆ ಮಂಡಿ ಮಾಡಿದ್ದೀರಿ. ಸುಮಾರು ಒಂದು 2 ತಿಂಗಳಾಯಿತು. 2 ತಿಂಗಳಿಂದ ಮಾಡ್ತಾನೆ ನಡ್ಕೊಂಡು ಬರ್ತಾಯಿದ್ದೀರಿ. ಸೊ ಇಲ್ಲಿ ಏನಂದರೆ ಈಗ ಮಳೆ ಮೇಯ್ನ್ ಏನಾಯಿತು, ಮಳೆಯಿಂದ ಸ್ವಲ್ಪ ವಾತಾವರಣ ಇದಾಗಿ ಸೇಲ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗಿದೆ. ಸೊ ಅರಿವಲ್ಸು ತುಂಬಾ ಇದೆ ಇವತ್ತಿನ ದಿನ. ಮಾರಲು ಹಬ್ಬಕ್ಕೆ ಏನೋ ಸ್ವಲ್ಪ ಡಿಮ್ಯಾಂಡ್ ಆಗ್ತದೆ, ಒಳ್ಳೆ ಜೋಶಲ್ಲಿ ಇರ್ತೀರಿ, ನಾವು ಮಾರ್ಬೋದು, ಎಲ್ಲ ಖಾಲಿ ಮಾಡ್ಬೋದು ಅಂದ್ಕೊಂಡಿದ್ರಿ. ಸೊ ಮಳೆ ಮಧ್ಯಾಹ್ನ ಮೇಲೆ ಮಳೆ ಬರೋದ್ರಿಂದ ಮಾರಲಿಕ್ಕೆ ಯಾರ ಕೈಲೂ ಆಗ್ತಾಯಿಲ್ಲ. ತೊಗೊಂಡಿರೋ ಸರಕುಗಳೆಲ್ಲ ಅಲ್ಲೇ ಇದೆ. ಸೊ ರೈತರು ಏನು ಮಾಡಿದ್ರು, ಹಬ್ಬಕ್ಕೆ ರೇಟ್ ಹೋಗುತ್ತೆ, ಹಬ್ಬಕ್ಕೆ ರೇಟ್ ಹೋಗುತ್ತೆ ಅಂತ ದೊಡ್ಡ ದೊಡ್ಡ ತೋಟಗಳೆಲ್ಲ 100 ಟನ್ನು 150 ಟನ್ ಬರೋಂಥ ತೋಟಗಳು, 50 ಟನ್ ಬರೋ ತೋಟಗಳು ಎಲ್ಲ ಸ್ಟಾಕ್ ಮಾಡೋಕ್ಬಿಟ್ರು. ಓವರ್ ಮೆಚೂರ್ ಆಗಿಬಿಟ್ಟು ದಾಳಿಂಬ್ರೆ ರೇಟ್ಗೆ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಇವತ್ತಿನ ನೆನ್ನೆಗೆ ಮೊನ್ನೆಗೆ ನೋಡ್ತಾ ಇದ್ದರೆ ನೆನ್ನೆನೇ ಸ್ವಲ್ಪ ಕಮ್ಮಿ ಆಯಿತು, ಇವತ್ತು ಒಂದು 10-20 ರೂಪಾಯಿ ಕೆಜಿ ಮೇಲೆ ಫರಕ್ಕಾಗಿದೆ, ಕಮ್ಮಿ ಆಗಿದೆ. ಹಂಗಾಗಿ ವರಲಕ್ಷ್ಮಿ ಹಬ್ಬ ಏನು ರೈತರಿಗೆ ಅಂತ ಏನು ಖುಷಿ ಏನು ಕೊಟ್ಟಿಲ್ಲ. ದಾಳಿಂಬೆ ರೈತರಿಗೆ, ಎಸ್ಪೆಷಲಿ ದಾಳಿಂಬೆ ರೈತರಿಗೆ ಭಾಳ ಆಸೆ ಇಟ್ಕೊಂಡಿದ್ರು, ಏನೋ ರೇಟ್ ಒಂದು ಹೈಫೈ ಆಗುತ್ತೆ, ಸ್ವಲ್ಪ ಮಾಲೆಲ್ಲ ಖಾಲಿ ಆಗುತ್ತೆ ಅಂದ್ಕೊಂಡಿದ್ರು. ಆದರೆ ಹಬ್ಬಕ್ಕೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ. ಹಂಗಾಗಿ ನಾನು ರೈತರಿಗೆ ಏನು ಹೇಳ್ತೀನಿ, ಆದಷ್ಟು ನಾನು ಪ್ರತಿ ಸರಿ ಹೇಳೋದಷ್ಟೇ, 5.5 ತಿಂಗಳಿಗೆ ಹಾರ್ವೆಸ್ಟ್ ಮಾಡಬೇಕು, ಮಾರ್ಕೆಟ್ ಕಳಿಸಿ. ನೀವು ಇಲ್ಲೇ ಅಂತಲ್ಲ, ಎಲ್ಲಾದರೂ ಆಗಲಿ, ಇಲ್ಲ ಅಲ್ಲೇ ಬರ್ತಾರೆ, ಇಲ್ಲ ಬೇರೆ ಬೇರೆ ಮಾರ್ಕೆಟ್ ಆಯ್ಕೆ ಮಾಡ್ಕೊಳ್ರಿ, ಸ್ಟಾಕ್ ಮಾಡೋಕ್ಬೇಡ್ರಿ. ನೀವು ಸ್ಟಾಕ್ ಮಾಡೋದ್ರಿಂದ ಬೇರೆ ರೈತರಿಗೆ ತೊಂದರೆ ಆಗುತ್ತೆ. ದಯವಿಟ್ಟು ನಿಮ್ಮ ನಿಮ್ಮ ಮಾಲ್ ಖಾಲಿ ಮಾಡ್ಕೊಳ್ರಿ, ಸ್ಟಾಕ್ ಮಾಡೋಕ್ಬೇಡ್ರಿ. ಹಬ್ಬ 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 ಅಂತ ಹಬ್ಬಕ್ಕೆ ಎಷ್ಟು ತಿಂತಾರೆ, ಎಷ್ಟು ತಿನ್ಲಿಕ್ಕಾಗುತ್ತೆ ಹಬ್ಬಕ್ಕೆ? ಹಂಗಾಗಿ ದಯವಿಟ್ಟು ಯಾರೂ ಸಹ ಸ್ಟಾಕ್ ಮಾಡೋಕ್ಬೇಡ್ರಿ, ಖಾಲಿ ಮಾಡ್ಕೊಳ್ರಿ, ಇನ್ನಾದರೂ ಎಚ್ಚೆತ್ಕೊಳ್ರಿ. ಭಾಳ ಮಳೆಗಳು ತುಂಬ ಇದೆ ಈ ಸರಿ, ಹವಾಮಾನ ಇಲಾಖೆಯವ್ರು ಭಾಳ ಹೇಳ್ತಾ ಇದ್ದಾರೆ ಮಳೆಗಳು ಜಾಸ್ತಿ ಇದೆ ಅಂತ. ಆದಷ್ಟು ಖಾಲಿ ಮಾಡ್ಕೊಳ್ರಿ, ಮುನ್ನೆಚ್ಚರಿಕೆಯಾಗಿ ನಿಮ್ಮ ಏನು ವ್ಯವಸ್ಥೆ ಬೇಕೋ ನೀವು ಮಾಡ್ಕೊಳ್ರಿ ಅಂತ ನಾನು ರೈತರಿಗೆ ಹೇಳಲಿಕ್ಕೆ ಬಯಸ್ತೀನಿ. ಆಮೇಲೆ ಮೇಯ್ನ್ ಏನಂದರೆ ಹಬ್ಬದ್ದು, ವರಲಕ್ಷ್ಮಿ ಹಬ್ಬದ್ದು ಅಷ್ಟೊಂದೇನು ಖುಷಿ ಕೊಟ್ಟಿಲ್ಲ ಅಂತ ನನ್ನೊಂದು ಅನಿಸಿಕೆ. ಸೊ ನಮ್ಮ ಭಾಗದ ಈ ಭಾಗದ ರೈತರಾದಂಥ ಬೊಮ್ಮನಹಳ್ಳಿ ಅಶ್ವಥ್ ಅಣ್ಣವರಿದ್ದಾರೆ. ಅವ್ರನ್ನೂ ಸ್ವಲ್ಪ ಒಂದೆರಡು ಸರಿ ಮಾತಾಡೋಣ. ಏನು ಹಬ್ಬದ ಬಗ್ಗೆ ಅವರೇ ಹೇಳ್ತಾರೆ, ಆಮೇಲೆ ಈ ಮಾರ್ಕೆಟ್ ಬಗ್ಗೆ.
ಬೊಮ್ಮನಹಳ್ಳಿ ಅಶ್ವಥಪ್ಪ ಅಂತ. ನಮ್ಮದು ದಾಳಂಬ್ರಿ ಒಂದು 3 ಎಕರೆ ದಾಳಂಬ್ರಿ ಮಾಡಿದ್ದೀವಿ. ಆದರೂ ಕೂಡ ನಮ್ಮದು ಇನ್ನೂ 2 ತಿಂಗಳು ಆಗುತ್ತೆ. ಈಗ ಹೊಸ ಗಿಡ ಅದು ಶಾಂಪಲ್ ಆಗಿತ್ತು. ಆದರೂ ಶಾಂಪಲ್ ಆದಾಗ ನಾವೇನೋ ಹಬ್ಬಕ್ಕೆ ಒಳ್ಳೆಯ ರೇಟ್ ಸಿಗುತ್ತೆ ಅಂತೇಳಿ ಆ ಶಾಂಪಲ್ ಕಾಯಿ ತಗೊಂಬಂದಿದ್ವಿ. ಆದರೂ ಹಬ್ಬದ ವಾತಾವರಣ, ಮಳೆ ವಾತಾವರಣದಿಂದ ಸ್ವಲ್ಪ ಏರುಪೇರು ಆಗಿ ಸ್ವಲ್ಪ ಡಿಫ್ರೆನ್ಸ್ ಆಯಿತು. ನಾವು ಅದನ್ನು ತೊಳ್ಕೊಂಡು ವಾತಾವರಣ ನೋಡಿ ತರಬೇಕಾಗಿತ್ತು. ಆದರೂ ಕೂಡ ನಾವೇನೋ ಹಬ್ಬಕ್ಕೆ ಹೋಗುತ್ತೆ ಅಂತ ತಗೊಂಬಂದ್ವಿ. ಆದರೆ ಇವಾಗ ಮಳೆ ಜಾಸ್ತಿ, ವಾತಾವರಣ ಕೆಟ್ಟಿರೋದ್ರಿಂದ ಸ್ವಲ್ಪ ನಿನ್ನೆಯಿಂದ 3 ದಿವಸದಿಂದ ಸ್ವಲ್ಪ ಮಾರ್ಕೆಟು ರಿವರ್ಸ್ ಆಗಿದೆ. ಯಾರು ಏನೂ ಮಾಡೋಕ್ಕಾಗಲ್ಲ, ವಾತಾವರಣದಿಂದ ಡಿಫ್ರೆನ್ಸ್ ಆಗಿದೆ. ಆದರೂ ಮಳೆ ಇಲ್ದಿದ್ರೆ ರೇಟ್ ಮುಂದಕ್ಕೆ ಹೋಗ್ತಾಯಿತ್ತು. 280 300 ಗಂಟೆ ಹೋಗಿತ್ತು. ಆದರೆ ಇವಾಗ ರೈತರು ಏನೋ ರೇಟ್ ಬೆಲೆ ಬರ್ತದೆ ಅಂತೇಳಿ ಸ್ವಲ್ಪ ಆ ಥರ ಬಿದ್ದು ತಗೊಂಬಂದಿದ್ದಾರೆ. ತಗೊಂಬಂದರೂ ಕೂಡ ಅನಾನುಕೂಲ ಆಗ್ತಾಯಿದೆ. ಈಗ ಇದು ಮಾರ್ಕೆಟ್ನಿಂದ ಒಳ್ಳೆಯ ಅನುಕೂಲ ಆಗ್ತಾಯಿತ್ತು. ಆದರೆ ಇವಾಗ ವಾತಾವರಣದಿಂದ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ. ಇಲ್ಲಿ ಮಾಡಿರೋದ್ರಿಂದ ನಮ್ಮ ಸುತ್ತಮುತ್ತ ರೈತರಿಗೆ ಬಹಳ ಅನುಕೂಲ ಆಗಿದೆ. ಆದರೂ ಇವತ್ತು ಏನೇ ಆಗಲಿ, ವೇಸ್ಟ್ ಆಗಲಿ, ಒಳ್ಳೆಯದಾಗಲಿ, ಎಲ್ಲಕ್ಕೂ ಒಂದು ಮಾರ್ಕೆಟ್ ಅನ್ನೋದು ಒಂದು ಚೆನ್ನಾಗಿ ಇಲ್ಲಿ ನಡೀತಾ ಇತ್ತು. ಆದರೆ ವಾತಾವರಣದಿಂದ ಸ್ವಲ್ಪ ಡಿಫ್ರೆನ್ಸ್ ಆಗಿದೆ. ಕೇಶವಣ್ಣವರು ಇಲ್ಲಿ ಮಾಡಿದಾಗ ಬಂದು ನಾನು ಮಾತಾಡಿದೆ, ಅಣ್ಣ ಬಹಳ ಒಳ್ಳೆಯದಾಯಿತು, ರೈತರಿಗೆ ಒಳ್ಳೆಯ ಅನುಕೂಲ ಆಯಿತು. ಒಂದು ಕ್ರೇಟು 2 ಕ್ರೇಟು ಅಕಸ್ಮಾತ್ ಏನಾದರೂ ಡಿಫ್ರೆನ್ಸು ಇದು ಸ್ವಲ್ಪ ಮಾಲು ಇದಾದರೂ ಕೂಡ ಇಲ್ಲಿ ಬಂದು ಮಾರ್ಕೊಂಡು ಹೋಗೋಕ್ಕೆ ನಮ್ಮ ಕಾಲ ಬಹಳ ಅನುಕೂಲ ಇದೆ ಅಂತೇಳಿ ಹೇಳಿದೆ. ಇದು ಮಾಡಿರೋದು ನಂದಿ ಕ್ರಾಸಲ್ಲಿ ನಮ್ಮ ಸುತ್ತಮುತ್ತ ರೈತರಿಗೂ ಬೇರೆ ರೈತರಿಗೂ ಬಹಳ ಅನುಕೂಲ ಆಗಿದೆ.